ಮಗುವಿನಂತೆ ವೃದ್ಧರ ಪಾಲನೆ ಪೋಷಣೆ ಅಗತ್ಯವಿದೆ, ನಗರಸಭೆಯ ಅಧ್ಯಕ್ಷೆ ಮಂಜುಳಾ ಪ್ರಸನ್ನಕುಮಾರ್ ಅಭಿಪ್ರಾಯ. ವಯೋವೃದ್ಧರನ್ನ ಚಿಕ್ಕ ಮಗುವಿನ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡುವ ಸಂಸ್ಕೃತಿಯನ್ನ ಬೆಳೆಯಬೇಕಿದೆ ಅಂತ ಚಳ್ಳಕೆರೆಯ ನಗರಸಭಾ ಅಧ್ಯಕ್ಷೆ ಶ್ರೀಮತಿ ಮಂಜುಳಾ ಪ್ರಸನ್ನಕುಮಾರ್ ಅವರು ಕಿವಿ ಮಾತನ್ನ ಹೇಳಿದರು. ನಗರದ ಬೆಂಗಳೂರು ರಸ್ತೆಯ ಬನಶ್ರೀ ವೃದ್ಧಾಶ್ರಮದ ದಶಮಾನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದು ವೃದ್ಧಾಶ್ರಮಗಳು ವಯೋವೃದ್ಧರ ಆಶ್ರಯ ತಾಣವಾಗಿದ್ದು, ಇವುಗಳ ಸಂಖ್ಯೆ ಹೆಚ್ಚುವುದು ಉತ್ತಮ ಸಮಾಜದ ಲಕ್ಷಣವಲ್ಲ. ಅದರಿಂದಾಗಿ ಮಕ್ಕಳು ಹೆತ್ತವರನ್ನ ಕಡೆಗಣಿಸದೆ ಅವರನ್ನ ದೇವರಂತೆ ಪೂಜಿಸಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬನಶ್ರೀ ವೃದ್ಧಾಶ್ರಮಕ್ಕೆ ಸಹಾಯ ಮಾಡಿದಂಥ ದಾನಿಗಳನ್ನ ಆಶ್ರಮದ ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬನಶ್ರೀ ವೃದ್ಧಾಶ್ರಮದ ಸಂಸ್ಥಾಪಕರಾದ ಶ್ರೀಮತಿ ಮಂಜುಳಮ್ಮ, ಶಾಸಕ ರಘುಮೂರ್ತಿ, ಸಹೋದರ ತಿಪ್ಪೇಸ್ವಾಮಿ, ಶಶಿಧರ್, ಶೈಲಜಾ, ಮಂಜುನಾಥ, ಕುಮಾರಸ್ವಾಮಿ, ಗದ್ದಿಗೆ ತಿಪ್ಪೇಸ್ವಾಮಿ ಮತ್ತು ಶ್ರೀನಿವಾಸ್, ಇಂಜಿನಿಯರ್ ತಿಪ್ಪೇರುದ್ರಪ್ಪ ಬೆಳಗೇರ್, ಸುರೇಶ್, ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ರಂಗಮ್ಮ, ಶ್ರೀಮತಿ ಜಿ ಯಶೋಧ ಪ್ರಕಾಶ್, ವನಜಾಕ್ಷಿ ಮೋಹನ ಮತ್ತು ಲಕ್ಷ್ಮೀದೇವಮ್ಮ, ಸರಸ್ವತಿ, ದೀಪಾ ರಾಘವೇಂದ್ರ, ಗೀತಾ ಸುಂದರೇಶ ಮತ್ತು ದೀಕ್ಷಿತ್, ಯತೀಶ್ ಎಂ ಸಿದ್ದಾಪುರ್, ಪ್ರಭಾವತಿ, ಪಾರಿಜಾತ, ಹೂವಿನ ಲಕ್ಷ್ಮೀದೇವಮ್ಮ, ಸೌಮ್ಯ, ಮಹಾದೇವಿ ಸೇರಿದಂತೆ ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಕಾರ್ಯಕ್ರಮಗಳು ವೃದ್ಧಾಶ್ರಮದಲ್ಲಿ ವಾರ್ಷಿಕ ಅಂದ್ರೆ ವರ್ಷದಲ್ಲಿ 2-3 ಸಾರಿ ಈ ತರದ ಕಾರ್ಯಕ್ರಮಗಳು ನಡೆದ್ರೆ.
ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ಶಾಸಕರಾದಂಥ ಟಿ ರಘುಮೂರ್ತಿ ಸರ್ ಅವರ ಸಹೋದರರು ಬಂದಿದ್ದಾರೆ. ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಿಪ್ಪೇಸ್ವಾಮಿ ಅಣ್ಣನವರು ಬಂದಿದ್ದಾರೆ. ಅವ್ರಿಗೆ ನಮಸ್ಕಾರಗಳನ್ನು ತಿಳಿಸ್ತೇನೆ. ಹಾಗೆ ವೇದಿಕೆಯಲ್ಲಿ ಎಲ್ಲ ಗಣ್ಯರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ಶಾಸಕರಾದಂಥ ಟಿ ರಘುಮೂರ್ತಿ ಸರ್ ಅವರ ಸಹೋದರರು ಬಂದಿದ್ದಾರೆ. ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಿಪ್ಪೇಸ್ವಾಮಿ ಅಣ್ಣನವರು ಬಂದಿದ್ದಾರೆ. ಅವ್ರಿಗೆ ನಮಸ್ಕಾರಗಳನ್ನು ತಿಳಿಸ್ತೇನೆ. ಹಾಗೆ ವೇದಿಕೆಯಲ್ಲಿ ಎಲ್ಲ ಗಣ್ಯರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತೆ. ಹಾಗೆ ವೇದಿಕೆ ಮುಂಭಾಗದಲ್ಲಿ ತಾಯಂದ್ರು ಬಂದಿದ್ದಾರೆ, ಅಣ್ಣಂದ್ರು, ತಮ್ಮಂದ್ರು ಬಂದಿದ್ದಾರೆ, ಅಕ್ಕ ತಂಗಿಯರು ಬಂದಿದ್ದಾರೆ, ಹಾಗೂ ನಮ್ಮ ಸ್ನೇಹಿತರು ಸ್ನೇಹಿತೆಯರು ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ನಮಸ್ಕಾರಗಳನ್ನು ತಿಳಿಸ್ತೇನೆ. ಈ ಒಂದು ವೃದ್ಧಾಶ್ರಮ ಅಂದರೆ, ಈ ಒಂದು ವೃದ್ಧಾಶ್ರಮದಲ್ಲಿ ಒಬ್ಬ ಮಕ್ಕಳಿಂದ ಒಂದು ಆ ಸೌಕರ್ಯಗಳನ್ನು ಅನಾನುಕೂಲಗಳಿಂದ ತುಂಬಿರುತ್ತೆ. ಆ ತಂದೆ ತಾಯಿಗೆ ಆ ಮಕ್ಕಳಿಂದ ಸೌಕರ್ಯಗಳು ಲಭಿಸಿರಲ್ಲ, ಆ ಒಂದು ಮನನೊಂದು ಬಂದಿರ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರಿಗೆ ಏನೆಲ್ಲ ಸೌಲಭ್ಯಗಳು ಬೇಕು, ಏನೆಲ್ಲ ಸೌಲಭ್ಯಗಳು ಅಂದರೆ ನಾವು ಒಂದು ಮಗುವನ್ನು ಹೇಗೆ ಪೋಷಿಸ್ತೀವಿ, ಆ ಮಗು ಹುಟ್ಟಿದಾಗಿಂದ ಆ ಮಗುವಿನ ಲಾಲನೆ ಪಾಲನೆ, ಹಾಗೆ ಆ ಮಗು ಮಾಡ್ತಕ್ಕಂಥ ಒಂದು ಏನು ಇದು ಯೂರಿನ್ ಮಾಡುತ್ತೆ, ಬೇರೊಂದು ಮಾಡುತ್ತೆ, ಅದನ್ನೆಲ್ಲ ನಾವು ಶುಚಿಯಾಗಿ ಇಟ್ಕೊಂಡು ಆ ಮಗುವನ್ನು ಪ್ರೀತಿಯಿಂದ ನೋಡ್ಕೋತೀವಿ. ಹಾಗೇನೆ ನಾವು ದೊಡ್ಡವರಾಗ್ತೀವಿ. ನಾವು ದೊಡ್ಡವರಾದ್ಮೇಲೆ ನಮ್ಮ ಅಪ್ಪ ಅಮ್ಮರು ವಯಸ್ಕರಾಗಿರ್ತಾರೆ. ಆ ವಯಸ್ಕರನ್ನ ನಾವು ಏನು ಒಂದು ಮಗುವನ್ನ ಲಾಲನೆ ಪಾಲನೆ ಮಾಡ್ತೀವೋ, ಆ ಪ್ರೀತಿ ಕೊಡ್ತೀವೋ, ಆ ರೀತಿ ಪೋಷಣೆ ಮಾಡಿದಾಗ ಮಾತ್ರ ಅದಕ್ಕೆ ಸಾರ್ಥಕತೆ ಸಿಗುತ್ತೆ ಅಂತಾನೆ ಹೇಳ್ಬೋದು.